ಕಲ್ಲು ಕೊರೆಯ ಪರವಾನಿಗೆ ಹೆಚ್ಚಾದಲ್ಲಿ ಮುಂದಿನ ದಿನಗಳಲ್ಲಿ ಕಲ್ಲಿನ ದರ ಇಳಿಕೆ ಕಾಣಲಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಕಲ್ಲು ಪಾಯಗಳ ಮಾಲಕರ ಒಕ್ಕೂಟ ತಿಳಿಸಿದೆ. ರಾಜ್ಯ ಸರ್ಕಾರ ಈಗಾಗಲೇ ರಾಜಧನ ಇಳಿಕೆ ಮಾಡಿದ್ದರಿಂದ ಕೆಂಪು ಕಲ್ಲಿನ ದರ ಇಳಿಕೆಯಾಗುತ್ತಿದೆ. ಕೆಂಪು ಕಲ್ಲು ಗಣಿಗಾರಿಕೆಗೆ ಇನ್ನಷ್ಟು ಲೈಸೆನ್ಸ್ ಲಭ್ಯವಾದರೆ ಮುಂದಿನ 2 ತಿಂಗಳಲ್ಲಿ ಕಲ್ಲಿನ ದರವು ಕಡಿಮೆಯಾಗಲಿದೆ ಎಂದು ಜಿಲ್ಲಾ ಕೆಂಪು ಕಲ್ಲು ಪಾಯಗಳ ಮಾಲಕರ ಒಕ್ಕೂಟ ತಿಳಿಸಿದೆ. ಮಂಗಳೂರಿನಲ್ಲಿ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಸತೀಶ್ ಆಚಾರ್ಯ, ಹಿಂದೆ 242ರಷ್ಟು ಕೆಂಪು ಕಲ್ಲು ಪಾಯಗಳಿಗೆ ಪರವಾನಿಗೆ ಇದ್ದು ಇಷ್ಟೊಂದು ನಿಯಮಗಳು ಇರಲಿಲ್ಲ. ಕಳೆದ 6 ತಿಂಗಳಿನಿಂದೀಚೆಗೆ ಸರ್ಕಾರದ ಕಟ್ಟುನಿಟ್ಟಿನ ಕ್ರಮದಿಂದಾಗಿ ಪರವಾನಿಗೆ ಸೀಮಿತಗೊಂಡಿದೆ. ಈಗಾಗಲೇ 55 ಕಡೆ ಕಲ್ಲು ಗಣಿಗಾರಿಕೆಗೆ ಪರವಾನಿಗೆ ದೊರಕಿದ್ದು ಸುಮಾರು 29ರಷ್ಟು ಪರವಾನಿಗೆ ಪ್ರಕ್ರಿಯೆ ಹಂತದಲ್ಲಿದೆ. ಈ ಪರವಾನಿಗೆಗಳು ದೊರೆತಾಗ ಈಗಾಗಲೇ ಇಳಿಕೆಯಾಗುತ್ತಾ ಸಾಗಿರುವ ಕೆಂಪು ಕಲ್ಲಿನ ದರ ಇನ್ನಷ್ಟು ಇಳಿಕೆಯಾಗಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸದಸ್ಯರಾದ ರಾಮ ಮುಗ್ರೋಡಿ, ಮೋಹನ್ ಶೆಟ್ಟಿ ಉಪಸ್ಥಿತರಿದ್ದರು.
ಪ್ರಸ್ತುತ ಎಷ್ಟಿದೆ ಅಂತ ಇದು ಕ್ವಾಲಿಟಿಯ ಮೇಲೆ ಹೊಂದಿಕೊಂಡು ಉಂಟು. ಈಗ
ಕ್ವಾಲಿಟಿ ಹೇಳಿ.
ನಿಮ್ಮ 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 ಮೂಲಕ ಬಂದ ಮಾಹಿತಿಯ ಪ್ರಕಾರ 60 ರೂಪಾಯಿ ಅಂತ ಹೇಳ್ತಾರೆ. ಆದ್ರೆ 60 ರೂಪಾಯಿಗೆ ಇಲ್ಲಿ ಯಾರು ಇಟ್ಟವರಿಲ್ಲ. ಆದ್ರೆ ಇದು ಯಾವಾಗ ಇದ್ದಂಥದ್ದು? ಇದು ಇಲ್ಲೆಲ್ಲ ಕೋರೆ ಬಂದಾಗಿರುವಾಗ, kerala ದಿಂದ ಬರ್ತಾ ಇರುವಾಗ, ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಇರುವಾಗ ಇದ್ದಂಥ ದರ. ಅದನ್ನೇ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ, ಮೀಡಿಯಾದಲ್ಲಿ ಬರ್ತಾ ಇದೆ, ಜನಪ್ರತಿನಿಧಿಗಳು ಅದನ್ನೇ ಹೇಳ್ತಾ ಇದ್ರು.
ನಾವು ಕೇಳ್ತಾ ಇರೋದು ಈಗ ಎಷ್ಟಿದೆ ಅಂತ.
ನೋಡಿ, ಈಗ ಎಷ್ಟಿದೆ ಅನ್ನೋ ದರ ನಿಗದಿ ಮಾಡೋದಕ್ಕೆ ಇದರಲ್ಲಿ ಒಂದು ಟ್ರಾನ್ಸ್ಪೋರ್ಟೇಷನ್ ಕೂಡ ಇನ್ಕ್ಲೂಡ್ ಆಗಿರೋದ್ರಿಂದ ಇಂಥ ಪ್ರದೇಶಕ್ಕೆ ಇಷ್ಟು ಅಂತ ದರ ನಿಗದಿಪಡಿಸೋದಕ್ಕೆ ಇದರಲ್ಲಿ ಸಾಧ್ಯ ಇಲ್ಲ. ಆದ್ರಿಂದ ಈಗ ಇಷ್ಟೇ ಅಂತ ಇಲ್ಲ, ಈ ಒಂದು ಕೋರೆಯಲ್ಲಿ ಎಷ್ಟು ಕೊಡಬಹುದು ಅಂತ ಈ ರೀತಿ ಯೋಚನೆ ಮಾಡಿಕೊಂಡು ಇದು ಮಾಡ್ತಾ ಇದ್ದೇವೆ. ಅನಂತರ ಜಿಲ್ಲಾಧಿಕಾರಿಗಳಿಗೆ ಅದರ ಏನು ಮಾಡ್ಬೋದು ಅಂತ ಯೋಚನೆ
ಹಿಂದೆ ನೀವು ಕಟ್ಟುವಾಗ ಬಂದ್ರೆ
ಇದೆ 92 ರೂಪಾಯಿ ಇತ್ತು.
92 ರೂಪಾಯಿ.
ಹೌದು.
ಓಕೆ, ಈಗ ಎಷ್ಟಾಯ್ತು?
ಈಗ ಅದು ಅದೇ ರೇಟಿಗೆ ಬಂತು.
92ಕ್ಕೆ ಬಂತು ಅಲ್ವಾ?
2D ಅನ್ನ ತೆಗೆದು ಬಿಟ್ಟರು.
ಆಗ ನಿಮಗೆ
ಆವಾಗ ಇದ್ದದ್ದು 30 ರೂಪಾಯಿ ಕಲ್ಲಿಗೆ ಅಲ್ಲ, ಅದು ಆವಾಗ 35 ರೂಪಾಯಿ ಕಲ್ಲಿಗೆ ದರ ಇತ್ತು. ಕೆಲವೊಂದು ಕಡೆ 30 ರೂಪಾಯಿಗೆ ಹಾಕಿದ್ದು ನೀವು ಹೇಳಿದ್ದು ಇರಬಹುದು. ಇದು ಯಾವುದಂದ್ರೆ ಕ್ವಾಲಿಟಿಯನ್ನು ಹೊಂದಿಕೊಂಡು ಸೆಕೆಂಡ್ ಕ್ಲಾಸ್ ಇದೆಲ್ಲ 30
ಅಲ್ಲ, ಫಸ್ಟ್ ಕ್ಲಾಸೇ 30,000 mangalore ನಗರಕ್ಕೆ ಬಂದಿದೆ.
ಇರ್ಲಿ, ನೀವು ಹೇಳುವುದನ್ನೇ ತಗೊಳ್ಬಹುದು, ಏನು ಇದಲ್ಲ, ಫಸ್ಟ್ ಕ್ವಾಲಿಟಿಯನ್ನು ಹಾಕಿರ್ಬೋದು.
ಆಯ್ತು, ಸರಿ ಸರಿ.
ಆವಾಗ 350 ಕೋರೆಗಳಿತ್ತು.
ಅಲ್ಲ, ಕೋರೆಗಳ ಪ್ರಶ್ನೆ ಬರುದಿಲ್ಲ ಅಲ್ಲ ನಿಮಗೆ? ಕೋರೆಗಳ ಪ್ರಶ್ನೆ ಯಾಕೆ ನಿಮಗೆ?
ಬರ್ತದೆ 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 ನಾನು ಹೇಳ್ತೇನೆ.
ಕೋರೆಗಳು ಎಷ್ಟೇ ಆಗಿರ್ಬೋದು, ಕೋರೆಗಳ ಪ್ರಶ್ನೆ ಯಾಕೆ ಬರ್ಬೇಕು ಅಲ್ಲಿ?
ಇವಾಗ ರೇಟು ನೀವು 2D ಅನ್ನು ಇದು ರಾಜಧನವನ್ನು ಮಾತ್ರ ನೀವು ಲೆಕ್ಕಾಚಾರ ಹಾಕ್ತಾ ಇದ್ದೀರಿ, ನೀವು ಮಾತ್ರ ಅಲ್ಲ, ಎಲ್ಲರೂ ರಾಜಧನವನ್ನು ಮಾತ್ರ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಇವಾಗ ಕಠಿಣ ನಿಯಮಗಳು ಹಾಕಿದ್ದಾರೆ. ಈಗ ನಿಮಗೆ ಈ 4 ತಿಂಗಳಲ್ಲಿ ಕೇವಲ 55 ಕೋರೆಗಳು ಯಾಕೆ ಪರ್ಮಿಷನ್ ಸಿಕ್ಕಿದೆ ಅಂತಂದ್ರೆ ಎಲ್ಲ ಜಾಗದಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.